ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥವ್ರೊಂದು ಕಮೆಂಟ್ ಮಾಡಿದ್ದಾರೆ. ನಾನು ಐದು ವರ್ಷದಿಂದ ನಿರಂತರವಾಗಿ ಜಪ ಮಾಡ್ತಾ ಇದ್ದೇನೆ, ಆ ಕಾರಣದಿಂದ ನನಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ. ಆದರೆ ನನಗೆ ಭಯ ಆಗ್ತಾ ಇದೆ, ಆ ಕಾರಣಕ್ಕೆ ನಾನು ಮಂತ್ರವನ್ನ ಹೇಳೋದು ನಾನು ನಿಲ್ಲಿಸಿದ್ದೇನೆ. ನಾ ಈಗ ಮುಂದುವರಿತಕ್ಕಂಥದ್ದು ಹೇಗೆ, ಇದರಿಂದ ನನಗೆ ಏನಾದ್ರು ತೊಂದರೆ ಆಗುತ್ತಾ, ಬಾಧೆ ಆಗುತ್ತಾ, ಅದನ್ನು ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ವಿಷಯದ ಜೊತೆಗೆ ಇನ್ನೊಂದು ಸ್ವಲ್ಪ ವಿಷಯ ತಗೊಳ್ಳೋಣ. ಏನಂದ್ರೆ, ಯಾರೇ ಆಗಲಿ ಸಕಾರಾತ್ಮಕ ಆಚರಣೆಯನ್ನ ಮಾಡ್ತಾ ಇದ್ರೆ, ಭಕ್ತಿ ಆಚರಣೆಯನ್ನ ಮಾಡ್ತಾ ಇದ್ರೆ, ದೈವವನ್ನ ನಂಬಿ ಅನ್ಯ ಆಚರಣೆಗಳ ಮಾಡ, ಈಗ ದೇವಸ್ಥಾನ, ಧಾರ್ಮಿಕ ಆಚರಣೆಗಳು, ಊರಿನಲ್ಲಿ ಸಂಬಂಧಪಟ್ಟಂತೆ ಧಾರ್ಮಿಕ ಆಚರಣೆಗಳನ್ನ ಸಂಬಂಧಪಟ್ಟಂತೆ ನೀವು ಕಾರ್ಯ ಮಾಡ್ತಾ ಇದ್ರೆ, ಹಾಗೆ ಮಂತ್ರವನ್ನ ಹೇಳ್ತಕ್ಕಂಥದ್ದು, ಉಪವಾಸ, ವ್ರತ ಇತ್ಯಾದಿಗಳ ಕಾರ್ಯಗಳನ್ನು ಕೂಡ ನೀವು ಮಾಡ್ತಕ್ಕಂಥದ್ದು, ಜೊತೆ ಜೊತೆಗೆ ಧ್ಯಾನ ಆಗಿರ್ಬೋದು, ಯೋಗ ಆಗಿರ್ಬೋದು ನೀವು ಮಾಡ್ತಕ್ಕಂಥದ್ದಾಗಿದ್ದರೆ, ಆ ರೀತಿಯ ಸಂದರ್ಭದಲ್ಲೂ ಕೂಡ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿ ಇದ್ದೇ ಇರುತ್ತೆ, ಜಾಗೃತಿ ಆಗಿರುತ್ತೆ. ಕಾರಣ ಇಷ್ಟೇ, ಯಾರೇ ಒಬ್ಬ ಮನುಷ್ಯ, ಸ್ತ್ರೀ ಆಗಿರ್ಬೋದು ಪುರುಷರಾಗಿರ್ಬೋದು, ಒಂದು ಯಶಸ್ಸಿನ ಕಾರ್ಯವನ್ನು ಮಾಡಲೇಬೇಕು ಅಂದಂತಹ ಪಕ್ಷದಲ್ಲಿ ಇಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಇದ್ದಂತಹ ಪಕ್ಷದಲ್ಲಿ ಸಾಧ್ಯನೇ ಹೌದು. ಅದು ಜಾಗೃತಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ಎಷ್ಟು ಜನ ಕಾರ್ಯ ಮಾಡ್ಲಿಕ್ಕೆ ಹೋಗಿ ವಿಫಲರಾಗ್ತಾರೆ ಅವರೇ. ಕುಂಡಲಿನಿ ಶಕ್ತಿ ಜಾಗೃತಿ ಇಲ್ಲದಿರುವ ಕಾರಣ ನಿಶ್ಚಯ ಬುದ್ಧಿ ಇರುವುದಿಲ್ಲ, ನಿಶ್ಚಯವಾದಂಥ ನಿರ್ಧಾರ ತೆಗೆದುಕೊಳ್ಳಿಕ್ಕಾಗೋದಿಲ್ಲ, ನಿಶ್ಚಯವಾದಂಥ ಗುರಿಯನ್ನ ತಲುಪಲಿಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ಎಷ್ಟು ಜನ ಕಾರ್ಯ ಮಾಡ್ಲಿಕ್ಕೆ ಹೋಗಿ ಫೇಲ್ಯೂರ್ ಆಗ್ತಾರೆ. ಅದು ಮನೆಯಲ್ಲಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು, ಅಧಿಕಾರದಲ್ಲಾಗಿರ್ಬೋದು, ಸ್ಥಾನಮಾನದಲ್ಲಾಗಿರ್ಬೋದು, ವೃತ್ತಿ, ಶಿಕ್ಷಣ ಇತ್ಯಾದಿ, ಕ್ರೀಡೆ, ಚಟುವಟಿಕೆ, ಕಲೆ, ಯಾವುದೇ ಸಾಹಿತ್ಯ, ಇನ್ಯಾವುದೋ ವಿಭಾಗಗಳಲ್ಲಾಗಿರಬಹುದು. ಯಾವ ವಿಭಾಗದಲ್ಲಿ, ಮಕ್ಕಳಲ್ಲಿ, ಯೌವನಾವಸ್ಥೆಯಲ್ಲಿ, ಯಾವುದೇ ಅವಸ್ಥೆಯಲ್ಲಿ ಯಾರು ಎಲ್ಲಿ ಯಾವಾಗ ಫೇಲ್ಯೂರ್ ಆಗ್ತಾರೆ, ಅದು ಜಾಗೃತಿಯಾಗಿರ್ತಕ್ಕಂಥ ಕುಂಡಲಿನಿ ಶಕ್ತಿ ಕೂಡ ಆ ಸಂದರ್ಭದಲ್ಲಿ ಸುಮ್ಮನಿರಬಹುದು. ಸುಮ್ಮನಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜೀವಗಳಿಗೆ ಫೇಲ್ಯೂರ್ ಉಂಟಾಗುತ್ತೆ. ಅದು ನಿಂತೋಗಿರೋದಿಲ್ಲ ಅಥವಾ ನಷ್ಟ ಆಗಿರೋದಿಲ್ಲ, ಕುಂಡಲಿನಿ ಶಕ್ತಿ ಸುಮ್ಮನಿರುತ್ತೆ. ಆ ಕಾರಣಕ್ಕೆ ಕಾರ್ಯ ಕೂಡ ಮಾಡ್ತಾ ಇರೋದಿಲ್ಲ, ತಟಸ್ಥವಾಗಿರುತ್ತೆ. ಅದರಿಂದಾಗಿ ಅವ್ರಿಗೆ ಏನಾಗುತ್ತೆ, ವೈಫಲ್ಯತೆ ಲಭ್ಯವಾಗುತ್ತೆ. ಈ ರೀತಿಯಾಗಿ ಕೋಟಿ ಜನ ನಾವೇನು ಭೂಮಿ ಮೇಲೆ ಇದ್ದೀವಿ ಅವರನ್ನ ಅಳತೆ ಮಾಡ್ಬೋದು. ಇಲ್ಲಿ ವಿಷಯಕ್ಕೆ ಬರೋದಾದ್ರೆ, ಈಗ ಐದು ವರ್ಷ ಆಗಿರ್ಬೋದು, ಮೂರು ವರ್ಷ, ಎರಡು ವರ್ಷ ದೈವಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರಿಗೆ ಬೇಗ ಆಗುತ್ತೆ, ಧಾರ್ಮಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರಿಗೆ ಬೇಗ ಆಗುತ್ತೆ. ದೈವಿಕ ಆಚರಣೆ ಅಂತಂದ್ರೆ ದೇವರನ್ನ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು. ಧಾರ್ಮಿಕ ಆಚರಣೆಗಳಂದ್ರೆ ದಾನ ಧರ್ಮ, ಮನುಷ್ಯನಿಗೆ ಒಳ್ಳೇದು, ನೀರು, ನೆರಳು, ಮನೆ ಇತ್ಯಾದಿಗಳ, ವಸ್ತ್ರ ಇತ್ಯಾದಿಗಳನ್ನ ಕೊಡ್ತಕ್ಕಂಥದ್ದು ದಾನ ಧರ್ಮದಲ್ಲಿ ಮಾಡ್ತಾರೆ. ಇದು ಧಾರ್ಮಿಕ ಆಚರಣೆ. ಇನ್ನೊಂದು ನೇರವಾಗಿ ಧ್ಯಾನ ಇತ್ಯಾದಿಯನ್ನ ಮಾಡ್ತಕ್ಕಂಥದ್ದಿರುತ್ತೆ, ನೇರವಾಗಿ ಮಂತ್ರ ಜಪತಪಗಳನ್ನ ಮಾಡ್ತಕ್ಕಂಥದ್ದಿರುತ್ತೆ. ಇಂಥ ಸಂದರ್ಭದಲ್ಲಿ ಕೂಡ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ. ಆದ್ರೆ ಗಮನಿಸಿ, ಯಾವುದನ್ನೇ ಆಚರಣೆಯನ್ನ ನೀವು ಮಾಡೋದಾದ್ರೆ ನಿರಂತರವಾಗಿ ಸಾಕ್ತಕ್ಕಂಥದ್ದು ಸರಿಯಾದದ್ದು ಅಲ್ಲ. ಅದು ಕುಂಡಲಿನಿ ಶಕ್ತಿ ಆದರೂ ಸರಿಯೇ, ಜೀವನದ ಕಾರ್ಯಗಳಾದರೂ ಸರಿಯೇ. ಯಾವಾಗ ಒಬ್ಬ ಮನುಷ್ಯನಿಗೆ ನಿಶ್ಚಯ ಬುದ್ಧಿ, ನಿಶ್ಚಯ ಗುರಿ, ಆ ಗುರಿಯ ದಾರಿಯಲ್ಲಿ ಯಾವುದೇ ಎಡರು ತೊಡರುಗಳಿಲ್ಲ. ಯಾವುದು ನಿಶ್ಚಯ ಬುದ್ಧಿ ಇರಬೇಕು, ನಿಶ್ಚಯವಾದಂಥ ಗುರಿ ಇರಬೇಕು, ಆ ದಾರಿನಲ್ಲಿ ಯಾವುದೇ ಎಡರು ತೊಡರುಗಳು ಇರಬಾರ್ದು. ಅಂತಹ ಸಂದರ್ಭದಲ್ಲಿ ಆ ಜೀವನ ನಿರಂತರವಾಗಿ ಸಾಗುವುದಾದರೆ ಅದು ಸರಿಯೇ. ಈಗ ಅದರಲ್ಲಿ ನಿಶ್ಚಯ ಬುದ್ಧಿ ಇಲ್ಲ, ನಿಶ್ಚಯವಾದಂಥ ಗುರಿ ಇಲ್ಲ, ಮತ್ತು ಆ ನಿಶ್ಚಯವಾದಂಥ ದಾರಿಯಲ್ಲಿ ಸಾಗಲಿಕ್ಕೆ ಆ ಜೀವಕ್ಕೆ ಯಾವುದೇ ರೀತಿಯಾದಂಥ ಸಕಾರಾತ್ಮಕ ಪ್ರಬಲ ವಿಷಯ ಅಂಶಗಳಿಲ್ಲ. ಗೊತ್ತಿಲ್ಲ ನನಗೆ ಈ ರೀತಿಯಾಗಿ ಸಾಗ್ಬೇಕಂತ. ಈಗ ಉದಾಹರಣೆಗೆ ಒಬ್ಬ ಮನುಷ್ಯ ದಾರಿನ ಸಾಗ್ತಾ ಇರ್ತಾನೆ, ಎರಡು ಕಡೆಗೂ ಕೂಡ ಕಾಡೆ, ಹಾವಾದ್ರೂ ಬರ್ಬೋದು, ಆನೆನಾದ್ರೂ ಬರ್ಬೋದು, ಸಿಂಹನಾದ್ರೂ ಬರ್ಬೋದು, ಬೇರೆ ಯಾವ್ದಾದ್ರು ಪ್ರಾಣಿನಾದ್ರೂ ಬರ್ಬೋದು. ಆ ಟೈಮಿಗೆ ಅವನಿಗೆ ಪ್ರೊಟೆಕ್ಷನ್ ಎಂಬತಕ್ಕಂಥದ್ದು ಬೇಕಲ್ವಾ? ಅದೇ ಗೊತ್ತಿದ್ದೆ ಈ ಬರೀ ಇಲ್ಲಿ ರೋಡ್ ಐತೆ ಅಂತ ಹೋಗ್ತೀನಿ ಅಂತ ಅಂದ್ಬಿಟ್ರೆ, ಅಲ್ಲಿ ಪಕ್ಕದಲ್ಲಿ ಬೆಟ್ಟ ಇದ್ದು ಕುಸಿದ್ರೆ, ಅಲ್ಲಿ ಪಕ್ಕದಲ್ಲಿ ಹೊಳೆ ಇದ್ರೆ ತುಂಬಿ ಹರಿದ್ರೆ, ಆಗ ಅವನ್ನ ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ ಅಲ್ವಾ? ಹಾಗಾಗಿ ರಸ್ತೆ ಇದೆ ಅಂತ ಸುಮ್ಮನೆ ಹೋಗ್ಲಿಕ್ಕಾಗತ್ತಾ? ಅದು ನೋಡ್ಕೋಬೇಕು ಆ ಕಡೆ ಕಡೆ ಇದ್ದು. ಹಾಗೆ ಯಾರು ನೀವು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ತೀರಾ, ಹಾಗೆ ದೈವಿಕ ಆಚರಣೆಗಳನ್ನು ಕೂಡ ನೀವು ಮಾಡ್ತೀರಾ, ಅಂತಹ ಸಂದರ್ಭದಲ್ಲಿ ಯಾವುದು ಅತಿಯಾಗುತ್ತೆ ಅದೆಲ್ಲ ವಿಷಾನೇ. ಹಾಗಾಗಿ ಧಾರ್ಮಿಕ ಆಚರಣೆ ಕೂಡ ಅಷ್ಟೇ, ಅದು ಅತಿಯಾದರೆ ಅದು ಕೂಡ ವಿಷಾನೇ. ಹಾಗಾಗಿ ನಿಧಾನವೇ ಪ್ರಧಾನ. ಈ ಧಾರ್ಮಿಕ ಆಚರಣೆಗಳಲ್ಲಿ ನಿಮ್ಮ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಿಧಾನವಾಗಿ ಸಾಗಬೇಕು. ಯಾರು ಅವಸರದಿಂದ ನಾನು ಎರಡು ಗಂಟೆ ಒಂದು ಗಂಟೆ ಎಲ್ಲ ಎರಡು ಗಂಟೆ ದಾನ ಮಾಡ್ತೀನಿ, ಮೂರು ಗಂಟೆ ದಾನ ಮಾಡ್ತೀನಿ, ಈಗ ಮೂರು ಗಂಟೆ ಆಗ ಮೂರು ಗಂಟೆ ಅಂತ ಇರ್ತಾರೆ. ಅವ್ರದ್ದು ಕುಂಡಲಿನಿ ಶಕ್ತಿ ಜಾಗೃತಿ ಸಕಾರಾತ್ಮಕವಾಗೋದ್ರ ಬದಲಿಗೆ ಮೆಂಟಲ್ ಕೇಸ್ ಆಗಿರ್ತಾರೆ. ಮಾನಸಿಕ ರೋಗಿ, ಮಾನಸಿಕ ಸಮಸ್ಯೆಗಳು, ಆತ್ಮಗಳ ಹಾವಳಿ, ಬುದ್ಧಿ ವಿಕಾರತೆ, ಕೆಲಸಗಳಲ್ಲಿ ವೈಫಲ್ಯ, ಹಣ ನಷ್ಟ, ಗೌರವ ನಷ್ಟ, ಮನೆಯಲ್ಲಿ ಯಾರು ಬೆಲೆ ಕೊಡೋದಿಲ್ಲ, ಮನೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಮೌಲ್ಯಯುತ ಸ್ಥಾನಮಾನ ಇರೋದಿಲ್ಲ, ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಆ ಜೀವಕ್ಕೆ ನೆಮ್ಮದಿ ವಾತಾವರಣ ಇರೋದಿಲ್ಲ. ಆ ರೀತಿಯಾಗಿ ಹಾನಿಗೊಳಗಾಗಿರುತ್ತೆ. ಏಕೆಂದರೆ ಯಾವುದು ಅತಿಯಾಗಿರುತ್ತೆ, ಅದು ಅತಿರೇಕಕ್ಕೆ ತಲುಪಿರುತ್ತೆ. ಅತಿರೇಕಕ್ಕೆ ಹೋದಾಗ ಈಗ ಒಬ್ಬ ಮನುಷ್ಯ ಒಂದು ಲೀಟ್ರ್ ನೀರು ಕುಡಿಲಿಕ್ಕೆ ಸಾಧ್ಯ ಒಬ್ಬ ಮನುಷ್ಯ, ಆ ಆ ಮನುಷ್ಯ ಜಾಸ್ತಿ ದಿನಕ್ಕೆ ಮೂರು ಲೀಟ್ರ್ ನೀರು ಕುಡಿಬೇಕಂತ ಡಾಕ್ಟರ್ ಹೇಳಿದ್ದಾರೆ.
ಅಂತ ಅನ್ಕೊಂಡು ಅವನ ಶರೀರಕ್ಕೆ ಸೇರೋದೇ ಒಂದು ಲೀಟ್ರು. ಯಾರೋ ಒಬ್ರು ಭಾಷಣ ಬಿಗ್ದು ಬಿಡ್ತಾರೆ, ದಿನಕ್ಕೆ ಬೆಳಗ್ಗೆ ಮೂರು ಗಂಟೆ, ಸಂಜೆ ಮೂರು ಗಂಟೆ, ಎಷ್ಟು ಸಮಯ ನಿಮ್ಗೆ ಯೋಗ ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನ ಮಾಡಿ ಅಂತಾರೆ. ಆ ನಿರಂತರವಾದಂಥ ಎರಡು ಗಂಟೆ ಮೂರು ಗಂಟೆ ಯೋಗ ಮಾಡಿದ್ರೆ ದೇಹದಲ್ಲಿ ಎನರ್ಜಿ ಬೇಕು ತಾನೆ ಯೋಗ ಮಾಡಲಿಕ್ಕೆ. ಅದು ಮೂರು ಗಂಟೆ ಕಾರ್ಯ ಯೋಗ ನೀವು ಮಾಡಿಬಿಟ್ರೆ ಆ ಎನರ್ಜಿ ಎಲ್ಲ ಅದಕ್ಕೆ ಖರ್ಚಾದ್ರೆ ಊಟ ಮಾಡೋಕೆ ಏನು ಮಾಡ್ತೀರಾ? ಊಟ ಮಾಡೋಕ್ಕೂ ಎನರ್ಜಿ ಬೇಕು ತಾನೆ, ತಿನ್ನೋದಕ್ಕೆ, ಅಗ್ಯೋದಕ್ಕೆ, ಜಿಗಿಯೋದಕ್ಕೆ. ಆ ಇಲ್ಲಿಂದ ತಿಂದ್ಬಿಟ್ರೆ ಸಾಕಾ? ಹೊಟ್ಟೆಗೆ ಹೋದ್ರದ್ದು ಜೀರ್ಣ ಆಗೋದಕ್ಕೂ ಶಕ್ತಿ ಬೇಡವಾ? ಆ ಆ ಶಕ್ತಿಯಿಂದ ಎಲ್ಲಿ ಎಲ್ಲಿಂದ ತರ್ತೀರಾ? ಆ ನಂತರದಲ್ಲಿ ಕಾರ್ಯ ಮಾಡ್ಲಿಕ್ಕೆ ಶಕ್ತಿ ಬೇಡವಾ? ಯೋಗ ಮಾಡ್ಬೇಕು ಸರಿ, ಆದರೆ ಯಾರ ಶರೀರ ಯಾವ ರೀತಿಯಾಗಿರುತ್ತೆ, ಯಾರ ಶರೀರಕ್ಕೆ ಎಷ್ಟು ಊರ್ಜೆ ಸಾಕು ಯೋಗ ಮಾಡಿದ್ರೆ ಅಷ್ಟು ಮಾಡಬೇಕು, ಯಾರ ಶರೀರಕ್ಕೆ ಧ್ಯಾನ ಎಷ್ಟು ಮಾಡಬೇಕು ಅಷ್ಟು ಧ್ಯಾನ ಮಾಡಬೇಕು. ಈ ಮೂರು ಗಂಟೆ ಹೇಳ್ಬಿಟ್ರು ಭಾಷಣದಲ್ಲಿ ಅದನ್ನು ಕೇಳ್ಕೊಂಡು ಬಂದು ಆ ಥರದ್ದೆಲ್ಲ ಕೂತ್ಕೊಳ್ಳೋದಲ್ಲ, ಏಕೆಂದರೆ ಎನರ್ಜಿ ಖರ್ಚಾಗುತ್ತೆ. ನೀವು ನಿಮಗೆ ನೆನಪಿಡಿ, ಧ್ಯಾನವನ್ನು ಮಾಡ್ತಕ್ಕಂಥವ್ರು ಹೀಗೆ ಸಣ್ಣ ಆಗಿರ್ತಾರೆ. ಯಾಕೆ? ಅಲ್ಲಿ ಅಗ್ನಿತತ್ವ ಕ್ರಿಯೇಟ್ ಆಗುತ್ತೆ, ಸೆಲ್ಗಳೆಲ್ಲ ಸಾಯ್ತಾವೆ. ಸ್ವಲ್ಪ ಆಲೋಚನೆ ಮಾಡಿ. ಹೆಚ್ಚು ಧ್ಯಾನ ಮಾಡಿದಂಥ ಪಕ್ಷದಲ್ಲಿ ಶರೀರದಲ್ಲಿನ ಶೈತಾಂಶ ಎಲ್ಲ ರೆಡ್ಯೂಸ್ ಆಗುತ್ತೆ, ಡ್ರೈನೆಸ್ ಉಂಟಾಗುತ್ತೆ, ಚರ್ಮ ಕಾಂತಿಹೀನ ಆಗುತ್ತೆ, ಮನುಷ್ಯ ಕೃಶವಾಗ್ತಾನೆ, ಸಣ್ಣ ಆಗ್ತಾರೆ ಧ್ಯಾನ ಜಾಸ್ತಿ ಮಾಡಿದ್ರೆ. ಮೂರು ಗಂಟೆ ಧ್ಯಾನ ಮಾಡಬೇಕು, ಸಂಜೆ ಮೂರು ಗಂಟೆ ಹೇಳ್ದವ್ರು ಬರ್ತಾರೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ಎಲ್ಲಾರು ಬ ನನ್ನಂಥವ್ರು ಯಾರು ವೀಡಿಯೋ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರು ಬರ್ತಾರೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ನಿಮ್ಮ ಶರೀರ ನೋಡ್ಕೋಬೇಕು. ನಿಮ್ಮ ಧ್ಯಾನ ನಿಮಗೆ ಸಹಕಾರ ಕೊಡ್ತಾ ಇದೆಯಾ, ಅದರಲ್ಲಿ ಎನರ್ಜಿ ಖರ್ಚಾಗುತ್ತೆ. ಈಗ ಒಂದು ಒಂದು ಮನುಷ್ಯ ಸ ಒಂದು ಮುದ್ರೆಯನ್ನು ಮಾಡೋದ್ರ ಮೂಲಕ ಒಬ್ಬ ಸಣ್ಣ ಆಗ್ತಾನೆ ಅಂದರೆ ಈ ದೇಹ ಎಂಬತಕ್ಕಂಥ ಯಂತ್ರ ಕಾರ್ಯವನ್ನು ಮಾಡ್ತಾ ಇದೆ ಅಂತ ಅರ್ಥ. ಸುಮ್ಮನೆ ಚುಮ್ ಅಂದ್ರೆ ಕಳಿ ಓಂ ಚುಮ್ ಪಟ್ ಅಂತಂದ್ರೆ ಅದು ಸಣ್ಣ ಆಗುತ್ತ ದೇಹ? ಇಲ್ಲ ಅಲ್ವಾ? ಹಾ, ಅಂದ್ರೆ ಈಗ ನೀವು ಒಂದು ಮುದ್ರೆ ಇಟ್ಕೊಂಡಿದ್ದೀರಾ, ಹಾ, ನೀವು ಸಣ್ಣ ಆಗ್ತೀರಾ. ಸಣ್ಣ ಆಗ್ಬೇಕಂದ್ರೆ ಕ್ರಿಯೆ ನಡೀತಾ ಇದೆ ಅಂತ ಅರ್ಥ. ಕ್ರಿಯೆ ನಡೆಯುತ್ತೆ ಅಂತಂದ್ರೆ ಎನರ್ಜಿ ಖರ್ಚಾಗುತ್ತೆ ಅಂತ ತಾನೆ ಅಲ್ವಾ? ಆ ಎನರ್ಜಿ ಯಾರು ಕೊಡ್ತಾರೆ? ಹಾಗಾಗಿ ಧ್ಯಾನವನ್ನು ಕೂಡ ಹಿತಿಮಿತಿಯಲ್ಲಿ ಧ್ಯಾನವನ್ನು ಮಾಡ್ತಕ್ಕಂಥದ್ದು ಸರಿಯಾದದ್ದು. ಈಗ ಇಲ್ಲಿನ ವಿಷಯಕ್ಕೆ ನಾವು ಬರೋದಾದ್ರೆ ಈ ವಿಷಯವನ್ನು ಒಳಗೊಂಡಂತೆ ಉದಾಹರಣೆ ಸಹಿತ ತಗೊಳ್ಳೋಣ. ಏನು, ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ, ಅದು ಮೇಲ್ಮುಖವಾಗಿ ಸಾಗುತ್ತೆ ಅನ್ನುವುದಾದರೆ ನೀವು ನಿಮ್ಮ ಮನೆಯ ಪರಿಸ್ಥಿತಿ, ಜವಾಬ್ದಾರಿಗಳು, ಆಗಿನ ಸಮಯದಲ್ಲಿ ನಿಮಗಿರ್ತಕ್ಕಂಥ ಕೆಲಸ, ಇದೆಲ್ಲ ಕೂಡ ನೀವು ನೋಡ್ಕೋಬೇಕು. ಅದನ್ನು ನೋಡ್ಕೊಳ್ದೇನೆ ನಾನು ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರಿಂದ ಮನಸ್ಸಿರೋದಿಲ್ಲ.
ಬುದ್ಧಿ ಬದಲಾಗುತ್ತೆ, ದೇಹದ ಆಚರಣೆ ಬದಲಾಗುತ್ತೆ, ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ, ಗಟ್ಟಿ ಗಟ್ಟಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ನಿಮಗೆ. ಅದರ ಬದಲಿಗೆ ಸಕಾರಾತ್ಮಕ ಊರ್ಜೆ, ಎನರ್ಜಿ ಪ್ರಾಪ್ತಿಯಾಗುತ್ತೆ. ಜಾಸ್ತಿ ಆಹಾರ ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಇದೆಲ್ಲ ಆಧ್ಯಾತ್ಮಿಕವಾಗಿ ನೀವು ಬದಲಾಗ್ತಾ ಇರ್ತೀರ. ಹಾಗಾಗಿ ಆಹಾರದಲ್ಲಿ, ನಿದ್ದೆಯಲ್ಲಿ, ಮಾತಿನಲ್ಲಿ ಎಲ್ಲವೂ ಕೂಡ ಪರಿವರ್ತನೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಈಗ ಮಂತ್ರವನ್ನ ಹೇಳ್ತಾ ಇದ್ದು ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ, ನನಗೆ ಭಯ ಆಗ್ತಾ ಇದೆ ಅಂತ ಅಂದ್ರೆ ಅಲ್ಲೇನೋ ವೈಪರೀತ್ಯ ಉಂಟಾಗಿದೆ. ಇಲ್ಲದಿದ್ರೆ ವೈಪರೀತ್ಯ ಉಂಟಾಗದಿದ್ರೆ ಭಯ ಆಗೋದಿಲ್ಲ. ಆ ಸಮಯಕ್ಕೆ ಜೀವ ಭಯ ಪಟ್ಕೊಳ್ಳುತ್ತೆ ಅಂದ್ರೆ ಅಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು ಏನೋ ಇದೆ ಅಂತ ಅರ್ಥ. ಆ ಸಮಯದಲ್ಲಿ ನಿಧಾನ ಪ್ರಧಾನ ಆದ್ರೆ ಧ್ಯಾನ ಬಿಡಬಾರ್ದು. ನೀವು ಅರ್ಧ ಗಂಟೆ ಧ್ಯಾನ ಮಾಡ್ತಿದ್ರೋ, ಒಂದು ಗಂಟೆ ಧ್ಯಾನ ಮಾಡ್ತಾ ಇದ್ರೋ, ಅದನ್ನ ನೀವು ಹತ್ತು ನಿಮಿಷಕ್ಕಾದ್ರೂ ರೆಡ್ಯೂಸ್ ಮಾಡ್ಕೊಳ್ಳಿ, ಹದಿನೈದು ನಿಮಿಷಕ್ಕಾದ್ರೂ ರೆಡ್ಯೂಸ್ ಮಾಡ್ಕೊಳ್ಳಿ. ಆದ್ರೆ ಅದು ಧ್ಯಾನಾಭ್ಯಾಸ ಆಗ್ಬೇಕು, ಧ್ಯಾನಾಭ್ಯಾಸ ಬಿಡಬಾರ್ದು. ಮತ್ತು ಮಂತ್ರವನ್ನ ನೀವೇನು ಹೇಳ್ತಾ ಇದ್ರಿ, ಆ ಮಂತ್ರವನ್ನ ನೀವು ಬಿಡಬಾರ್ದು. ಆಕಾಶೀಯ ರೆಕಾರ್ಡ್ಸ್ ಅಂತ ನಾವು ಕರೀತೇವೆ. ಅಂದ್ರೆ ಏನು ಮಂತ್ರವನ್ನ ನೀವು ಹೇಳ್ತಾ ಇರ್ತೀರ ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಶಕ್ತಿಯೆಲ್ಲ ಕೋನ ರಚನೆ ಆಗಿರುತ್ತೆ. ಕೋನಗಳು ಆ ಮಂತ್ರಕ್ಕನುಗುಣವಾಗಿ ಅವ್ರದ್ದೇ ಆದಂಥ ಒಂದು ಯಂತ್ರಗಳಿರ್ತಾವ. ಮಂತ್ರದ ಮಂತ್ರಶಕ್ತಿಯೇ ದೈವಶಕ್ತಿ. ಆ ದೈವಶಕ್ತಿಯ ಯಂತ್ರಗಳಿರ್ತಾವೆ. ನೀವು ಹೇಳ್ದಂತೆ ಹೇಳ್ದಂತೆ ಆ ಯಂತ್ರ ಆ ಕವಚವಾಗಿ ರಚನೆ ಆಗುತ್ತೆ. ನಿಮ್ಮ ಈ ಒಂದು ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರದ ವ್ಯಾಪ್ತಿಯಲ್ಲೇ ಬರುತ್ತೆ. ಹಾಗಾಗಿ ಅದು ಅದೇನಾಗುತ್ತೆ, ಅದು ಸದಾಕಾಲ ನಿಮಗೆ ರಕ್ಷಾ ಕವಚದಂತೆ ನಿಮ್ಮ ದೇಹದಲ್ಲಿ ನಿಮ್ಮ ಚರ್ಮ ನಿಮಗೆ ಅಂಟಿಕೊಂಡಂತೆ ಆ ಸುರಕ್ಷಾ ಕವಚ ನಿಮಗೆ ಅಂಟಿಕೊಂಡಿರುತ್ತೆ. ಹಾಗಾಗಿ ಅದು ಸದಾಕಾಲ ಪ್ರೊಟೆಕ್ಷನ್ ಶೀಲ್ಡ್, ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಜ್ಞಾನವನ್ನು ಕೊಡ್ತಕ್ಕಂಥದ್ದು. ನೀವು ಯಾವ ಮಂತ್ರ ಹೇಳ್ತೀರಾ ಅದ್ರ ಫಲವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಮಂತ್ರವನ್ನೇ ಯಾರು ಹೇಳ್ತಾ ಇರ್ತೀರ ಅದು ಮಂತ್ರವನ್ನ ಬಿಡಬಾರದು. ಹಾಗಾಗಿ ಮಂತ್ರವನ್ನೇ ಹೇಳ್ಕೋಬೇಕು. ಆದ್ರೆ ಧ್ಯಾನಾಭ್ಯಾಸವನ್ನ ನೀವು ಮಾಡ್ತಾ ಇದ್ರೆ ಅದನ್ನ ಕಡಿಮೆ ಪ್ರಮಾಣದಲ್ಲಿ ಮಾಡ್ಬೇಕು. ಮಂತ್ರಗಳನ್ನ ಯಾವುದೇ ಕಾರಣಕ್ಕೂ ಬಿಡಬಾರದು. ಆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದೆ ಅಂದಂತಹ ಪಕ್ಷದಲ್ಲೂ ಕೂಡ ಒಂದೇ ಒಂದು ಆಕ್ಟಿವಿಟಿ ಏನು ಪೂರ್ಣತೆಯನ್ನು ತಂದುಕೊಡೋದಿಲ್ಲ ಕುಂಡಲಿನಿ ಶಕ್ತಿ ಜಾಗೃತಿಗೆ. ಅದು ಪೂರ್ಣ ರೀತಿಯಾಗಿ ಆಗ್ಬೇಕಂತ ಅಂದ್ರೆ ಅದರದ್ದೇ ಆದಂಥ ವರ್ಚಸ್ಸಿದೆ. ಬೇರೆ ಬೇರೆ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೇನೆ ಎಷ್ಟೆಷ್ಟು ಬದಲಾವಣೆ ಆಗಿರುತ್ತೆ ಅಂತ. ಹಾಗಾಗಿ ಒಂದೊಂದು ಸಿದ್ಧಿ ಶಕ್ತಿ ಪಡೀಲಿಕ್ಕೂ ಕೂಡ ಸಾಕಷ್ಟು ಸಮಯ ಅವಧಿ ಬೇಕು, ವರ್ಷಾಂತರಗಳ ಸಮಯ ಬೇಕು. ಅದರಿಂದಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮಂತ್ರಗಳನ್ನ ಬಿಡಬೇಡಿ. ಮಂತ್ರಗಳನ್ನು ಬಿಟ್ಟಂಥ ಪಕ್ಷದಲ್ಲಿ ಏನಾಗುತ್ತೆ, ನೀವು ಪಡ್ಕೊಂಡಿರ್ತಕ್ಕಂಥ ಊರ್ಜೆ ಅಲ್ಲೇ ತಟಸ್ಥ ಆಗ್ತಕ್ಕಂಥದ್ದಾಗತ್ತೆ, ಅದು ಮುಂದುವರಿಯೋದಿಲ್ಲ. ಹಾಗಾಗಿ ಮಂತ್ರಗಳನ್ನು ಬಿಡಬಾರ್ದು. ಸಾತ್ವಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡಬೇಕು. ಮಾಂಸ ಆಹಾರಾದಿಗಳನ್ನ ಸೇವನೆ ಮಾಡಬಾರ್ದು. ಏಕೆಂದರೆ ಆ ಮಂತ್ರಶಕ್ತಿ ಒಂದು ದೈವಶಕ್ತಿಯಾಗಿ ಸಕಾರಾತ್ಮಕವಾಗಿ ಪರಿವರ್ತಿತವಾಗಿರುತ್ತೆ. ಆಗ ಆ ಶಕ್ತಿಗಳು ಕೂಡ ನಿಮ್ಮ ಸಂಪರ್ಕಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ನೀವು ಆಹಾರಾದಿಗಳಲ್ಲಿ ವ್ಯಸನದ ರೀತಿಯಾಗಿ ಆಚರಣೆ ಮಾಡಿದ್ರೆ, ಅಂದ್ರೆ ಅದರಲ್ಲಿ ಸ್ಮೆಲ್ ಬರ್ತಕ್ಕಂಥದ್ದಿರುತ್ತೆ, ಈ ಒಂದು ಜೀವಕ್ಕೆ ಹಾನಿ ಆಗ್ತಕ್ಕಂಥದ್ದಿರುತ್ತೆ. ಅದ್ಯಾವುದು ದೈವಶಕ್ತಿ ಇಷ್ಟಪಡೋದಿಲ್ಲ, ಅವ್ರು ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಏನಾಗುತ್ತೆ, ಅದು ನಿಮಗೆ ಬಾಧೆ ಕೊಡುತ್ತೆ. ಆ ಕಾರಣಕ್ಕೆ ಆ ಒಂದು ಸಂದರ್ಭದಲ್ಲಿ ನಿಮಗೆ ಭಯ ಇತ್ಯಾದಿ ಇದೆಲ್ಲ ಆಗುತ್ತೆ. ಅಂದರೆ ಬೇರೆ ಬೇರೆ ಎನರ್ಜಿಗಳು ಕೂಡ ಅಟ್ರಾಕ್ಟ್ ಆಗ್ತಾ ಇರ್ತಾವೆ ಆ ಆಚರಣೆ ಮಾಡ್ತಾ ಇದ್ರೆ. ಸಾತ್ವಿಕ ಆಹಾರ ಸೇವನೆ, ಮಂತ್ರ ಜಪಗಳನ್ನು ಹೆಚ್ಚು ಹೆಚ್ಚು ಮಾಡ್ತಾ ಇದ್ರೆ ಕಡಿಮೆ ಮಾಡಿ, ಒಂದೊಂದು ಸರಿ ಹೇಳಿ, ಅದ್ರ ಬಿಡಬೇಡಿ. ಮಂತ್ರಗಳನ್ನು ಹೇಳ್ತಕ್ಕಂಥದ್ದನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಬಿಟ್ಟರೆ ಏನಾಗತ್ತೆ, ನಿಮ್ಮ ಶಕ್ತಿ ಊರ್ಜೆ ಏನು ರಚನೆ ಆಗಿದೆ ಸಕಾರಾತ್ಮಕವಾಗಿ ಅದು ಡಿಸ್ಕನೆಕ್ಟ್ ಆಗ್ತಕ್ಕಂಥದ್ದು ಇರುತ್ತೆ. ಅದನ್ನು ಬಿಡಬಾರ್ದು, ಅದನ್ನು ಹೇಳ್ಕೋಬೇಕು. ಹೀಗೆ ಒಂದು ಮಂತ್ರದ ಸಾಧನೆ ಆಗಿರಬಹುದು, ಅದರಿಂದ ಉಂಟಾಗಿರ್ತಕ್ಕಂಥ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರ್ಬೋದು, ಯಾವುದಕ್ಕಾದ್ರೂ ಕೂಡ ನಿಧಾನವಾಗಿ ನೀವು ಹಂತ ಹಂತವಾಗಿ ಸಾಗಬೇಕು. ಮೊದಲನೇದಾಗಿ ಫಸ್ಟ್ ಪ್ರಿಯಾರಿಟಿ ರಕ್ಷಣೆಗೇನೆ ಕೊಡಬೇಕು. ರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂತ ಅಂದ್ರೆ ಅದು ಕಷ್ಟ ಇರುತ್ತೆ. ಬೇರೆ ಬೇರೆ ರೀತಿಯಾದಂಥ ಸಂಕಷ್ಟಗಳು ಎದುರಾಗ್ತವೆ, ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳು ಎದುರಾಗ್ತವೆ. ಆ ಕಾರಣದಿಂದ ಆ ಸಮಸ್ಯೆಗಳು ಯಾಕೆ ಬಂದಿದೆ, ಅದಕ್ಕೆ ಪರಿಹಾರ ಏನು ಅಂದರೆ ನಿಮಗೆ ಮೆಡಿಕಲ್ ಸಿಗಲ್ಲ, ಡಾಕ್ಟರ್ ಹತ್ರ ಸಿಗಲ್ಲ ಚಿಕಿತ್ಸೆ. ಹಾಗಾಗಿ ಇಂತಹ ಚಿಕಿತ್ ಇಂಥ ಸಮಸ್ಯೆಗೆ ಚಿಕಿತ್ಸೆಕಾರರು ಕಡಿಮೆ ಇದ್ರೂ ಕೂಡ ಚಿಕಿತ್ಸೆ ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂದರೆ ಎನರ್ಜಿ ಇರ್ತಕ್ಕಂಥದ್ದು, ಎನರ್ಜಿ ದಾಳಿ ಮಾಡ್ತಕ್ಕಂಥದ್ದು. ಈಗ ಒಬ್ಬ ಮನುಷ್ಯ ಏನಾದರೂ ಸಮಸ್ಯೆ ಮಾಡ್ತಾನೆ ಅಂದರೆ ಎಲ್ಲ ಚೆನ್ನಾಗಿದ್ದಾಗ ಎಲ್ಲರೂ ನೆಂಟ್ರೆ, ಎಲ್ಲ ಸಂಬಂಧಿಕರೇ, ಎಲ್ಲ ಸ್ನೇಹಿತರೆ. ಯಾರಿಗಾದ್ರೂ ತೊಂದರೆ ಆದ್ರೆ ಬರ್ತಾರೆ ನೋಡಿ. ಈ ಮನುಷ್ಯರು ತೊಂದರೆ ಮಾಡಿದ್ರೆ ಕಣ್ಣಿಗೆ ಕಾಣೋರೇ ಬರೋರಲ್ಲ. ಅಂಥದ್ರಲ್ಲಿ ಕಣ್ಣಿಗೆ ಕಾಣದಿರ್ತಕ್ಕಂಥ ದೊಡ್ಡ ದೊಡ್ಡ ಶಕ್ತಿಗಳು ಆವರಿಸ್ಕೊಂಡಿರ್ತಾರೆ. ಅಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಅಂತ ಅವರನ್ನ ಎದುರಾಕೊಳ್ಳಿಕ್ಕೆ ಯಾರು ಮುಂದೆ ಬರೋದಿಲ್ಲ. ಹಾಗಾಗಿ ಈ ಒಂದು ಹಾನಿಕಾರಕ ಸ್ಥಿತಿ ಏನಿರ್ತಾವೆ ಈ ಒಂದು ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ, ಆ ಸಂದರ್ಭದಲ್ಲಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ, ನಿಮಗ್ ನೀವು ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡಿಕೊಂಡು ನಿಮ್ಮನ್ನ ರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಬೇರೆಯವರು ಸುಲಭವಾಗಿ ನಿಮ್ಮ ಜೀವನದಲ್ಲಿ ದಾಳಿ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ ಆತ್ಮಗಳು. ಹಾಗಾಗಿ ಅದರಿಂದ ಹೊರಬರೋದು ತುಂಬಾ ಕಷ್ಟ ಇರುತ್ತೆ. ಅದಕ್ಕೋಸ್ಕರ ರಕ್ಷಾ ಕವಚವನ್ನ ನೀವು ನಿರ್ಮಾಣ ಮಾಡ್ಕೊಳ್ಳಿ, ಮಂತ್ರ ಜಪವನ್ನು ಬಿಡಬೇಡಿ. ಇದೆಲ್ಲ ಮೋಸ ಇರುತ್ತೆ. ಆತ್ಮಗಳು ನಿಮ್ಮ ಹತ್ರ ಇರ್ತಕ್ಕಂಥ ಶಕ್ತಿಯ ಕಾರಣದಿಂದ ನಿಮ್ಗೆ ತೊಂದರೆ ಕೊಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಅದಕ್ಕೋಸ್ಕರ ಯಾವ್ದಾದ್ರು ಒಂದು ರೂಪದಲ್ಲಿ, ಓ ನಿಂಗೆ ಮಂತ್ರದಿಂದಾನೇ ಕುಂಡಲಿ ಶಕ್ತಿ ಜಾಗೃತಿ ಆಗೋಗ್ಬಿಟ್ಟಿದೆ, ಓ ನಿಂಗೇನೋ ಹಂಗಾಗುತ್ತೆ ಹಿಂಗಾಗುತ್ತೆ, ಈ ಥರದ್ದೆಲ್ಲ ಭ್ರಮೆ ಕೊಟ್ಟು ಕೂಡ ನಿಮ್ಮನ್ನ ಭ್ರಾಂತಿಗೊಳಪಡಿಸ್ತಾವೆ ಮಂತ್ರಶಕ್ತಿಯೇ ದೈವಶಕ್ತಿ. ಹಾಗಾಗಿ ಸಕಾರಾತ್ಮಕ ಆಚರಣೆಯನ್ನು ಮಾಡ್ಕೊಂಡು ನೀವು ಮಂತ್ರವನ್ನು ಹೇಳೋದನ್ನ ನಿಲ್ಲಿಸ್ಬೇಡಿ. ಮಂತ್ರವನ್ನು ನೀವು ಹೇಳ್ತಾ ಇರಿ. ಹೆಚ್ಚು ಹೆಚ್ಚು ತೀರ ಜಾಸ್ತಿ ಹೇಳ್ತಾ ಇದ್ರೆ ಸ್ವಲ್ಪ ನಿಧಾನ ಮಾಡಿ, ಸ್ವಲ್ಪ ಕಡಿಮೆ ಹೇಳಿ, ಅಲ್ಪ ಪ್ರಮಾಣದಲ್ಲಾದ್ರೂ ಹೇಳಿ, ಆದ್ರೆ ಬಿಡಬೇಡಿ. ನಿಮ್ಮ ಸುರಕ್ಷತೆಯನ್ನು ಮಾಡಿಕೊಂಡು ನನಗೇನು ಹಾನಿ ಆಗ್ತಾ ಇಲ್ಲ, ಈಗ ನನ್ಗೆ ನಾನು ಕಂಫರ್ಟ್ ಇದ್ದೇನೆ ಅಂತ ಅಂದ್ರೆ ಮತ್ತೆ ಮಂತ್ರ ಜಾಸ್ತಿ ಮಾಡಿ. ಇಲ್ಲ ಅನ್ಕಂಫರ್ಟ್ ಇದ್ದೇನೆ, ಈಗ ಅದರಿಂದ ಏನೋ ಸಮಸ್ಯೆ ಆಗ್ತಾ ಇದೆ, ಮಂತ್ರದ ಜಾಸ್ತಿ ಉಚ್ಚಾರಣೆಯಿಂದ ಶಕ್ತಿ ಹೈ ಆಗ್ತಾ ಇದೆ. ಈಗ ಒಬ್ಬ ಮನುಷ್ಯ ಒಂದು ಲೀಟ್ರ್ ನೀರು ಕುಡಿಬೇಕು, ಅವನನ್ನ ಮೂರು ಲೀಟ್ರ್ ಕುಡಿಯೋ ಮೂರು ಲೀಟ್ರ್ ಕುಡಿಯೋ ಅಂತಂದ್ರೆ ಅವ್ನು ಎಲ್ಲಿಗೆ ಸೇರಿಸ್ತಾನೆ, ಹೊಟ್ಟೆಲಿ ಜಾಗ ಇಲ್ಲ. ಹಾಗೆ ನಿಮ್ಗೆ ಎಷ್ಟು ಶಕ್ತಿ ಬೇಕು ಅಷ್ಟೇ ನಿಮ್ಮ ಶಕ್ತಿಗೆ, ನಿಮ್ಮ ದೇಹಕ್ಕೆ ಶಕ್ತಿ ಸೇರೋದು ಆಧ್ಯಾತ್ಮಿಕ ಶಕ್ತಿ ಧ್ಯಾನ ಮಾಡಿದ್ರೆ. ಅದ್ರ ಮೇಲೆ ತಗೊಂಡು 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 ನೀವು ತುಂಬ್ಕೋತಾ ಇದ್ರೆ ಅದು ಎಲ್ಲಿಗೆ ಸೇರ್ಕೊಳ್ಳುತ್ತೆ?
ಹಾಂ, ಅದು ವೇಸ್ಟ್ ಆಗುತ್ತೆ, ಬೇರೆ ಎನರ್ಜಿಗಳು ಪಡ್ಕೊಳ್ಳಿಕ್ಕೆ ದಾರಿ ಆಗುತ್ತೆ, ಅಥವಾ ಬೇರೆ ಎನರ್ಜಿ ದಾಳಿ ಮಾಡ್ಲಿಕ್ಕೆ ದಾರಿ ಆಗುತ್ತೆ. ಹಾಂ, ಆ ಕಾರಣಕ್ಕೆ ಸ್ವಲ್ಪ ಗಮನಿಸಿ. ಅವಶ್ಯಕತೆ ಮೀರಿ ಕೂಡ ಯಾವುದು ಸಾಧನೆ ಮಾಡ್ಲಿಕ್ಕೆ ಹೋಗಬಾರ್ದು. ಅವಶ್ಯಕತೆ ಮೀರಿ ಕೂಡ ಯಾವುದು ಕೂಡ ದೇಹದ ಪರಿವರ್ತನೆ ನಿಮಗೆ ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ಮಾನಸಿಕ ಪರಿವರ್ತನೆ, ಜ್ಞಾನದ ಪರಿವರ್ತನೆ, ವಿಷಯಗಳ ಪರಿವರ್ತನೆ, ನಿಮ್ಮ ಜೀವನದಲ್ಲಿಯೇ ಆಗ್ತಕ್ಕಂಥ ಪರಿವರ್ತನೆಗಳನ್ನು ಸಡನ್ ಸಡನ್ ಆದಾಗ ಅದನ್ನು ಸ್ವೀಕರಿಸಲಿಕ್ಕೆ ಕಷ್ಟ. ಹಾಂ, ಅದರಿಂದಾಗಿ ನಿಧಾನವಾಗಿ ನೀವು ಆಚರಣೆಯನ್ನು ಮಾಡ್ಬೋದು ಅಂತ ಹೇಳ್ತಾ, ಯಾರಿಗೇ ಆಗಲಿ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಯಾರೇ ಆಗಿರಲಿ, ಎಷ್ಟೇ ನೀವು ಆಚರಣೆ ಮಾಡ್ತಿದ್ರೆ ಮಂತ್ರ ಹೇಳೋದಂತೂ ಬಿಡ್ಬೇಡಿ, ಸಾತ್ವಿಕ ಆಚರಣೆ ಅವಶ್ಯವಾಗಿ ಅನುಸರಿಸಿ ಅಂತ ಹೇಳ್ತೀವಿ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರವಾದಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ. Phone number six three six four two zero five zero seven eight number ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ಬಿಡಿ, ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಅಂತ ಹೇಳ್ತಾ, ಆಲ್ ಇಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡೋದ್ರಿಂದ ನೋಟಿಫಿಕೇಶನ್ಗಳು ತಕ್ಷಣದಲ್ಲಿ ಸಿಗುತ್ತೆ, ತಕ್ಷಣದಲ್ಲಿ ವಿಡಿಯೋಗಳನ್ನು ವೀಕ್ಷಿಸಬಹುದು ಅಂತ ಹೇಳ್ತಾ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಹಾಗೆ ವಿಜಯದುರ್ಗ ಅಪರಾಧಿ ಚಾನಲ್ ಕೂಡ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.